ಇದಕ್ಕೆ ಪದವಿ ಹಳಿಯಾಳ್ ಕಾಲೇಜ್ ಅಂತಾನೆ ಜನ ಗುರುತಿಸ್ತಾರೆ. ಇಲ್ಲಿ ಟೋಟಲ್ ಆಗಿ ಅರವ ಆರು ಎಕರೆ ಪ್ರದೇಶನ ಒಳಗೊಂಡಂತ ನಮ್ಮ ಮಹಾವಿದ್ಯಾಲಯದಲ್ಲಿ ಸರ್ಕಾರಿ ಶಿಕ್ಷಣ ಸಂಸ್ಥೆ ಆಗಿರೋದ್ರಿಂದ ಸೌಲಭ್ಯಗಳ ಕೊರತೆ ಇರುತ್ತೆ. ಆದ್ರಿಂದ ಆ, ವಿಶಾಲವಾದಂಥ ಮೈದಾನದಲ್ಲಿ ಕಸ ವಿಲೇವಾರಿ ಮಾಡೋದಿರ್ಬೋದು ಅಥವಾ ಸ್ವಚ್ಛತಾ ಇರ್ಬೋದು, ನಮ್ಮಿಂದ ಎಷ್ಟು ಸಾಧ್ಯ ಅಷ್ಟು ನಾವು ಮಾಡಿಕೊಂಡು ಆ ಒಂದು ಸ್ವಚ್ಛತೆಯನ್ನ ನಿಭಾಯಿಸ್ಕೊಂಡು ಹೊರಟಿದ್ದೀವಿ. ಅಂಥದ್ರಲ್ಲಿ ನಮ್ಮ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದಂಥ
ಗಣಪತಿ ಗುಂಡು
ಗಣಪತಿ ಗುಂಡುಕ್ಕರ್ ಅನ್ನೋರು ಭೇಟಿ ನೀಡಿದ್ರು. ಅವರಿಗೆ ನಾನು ಒಂದು ವಿನಂತಿಯನ್ನ ಮಾಡ್ಕೊಂಡಿದ್ದೆ. ಸೊ ಹಳಿಯಾಳದಲ್ಲಿ ಇದ್ದಂಥ ಲೋಕಲ್ದಲ್ಲಿ ಇರೋಂಥ ಸಂಘಟನೆಗಳು ನಮ್ಗೆ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚು ಸ್ವಚ್ಛತೆಯನ್ನ ಕಾಪಾಡ್ಕೋಬಹುದು. ಹದಿಮೂರ್ನೂರ ಹನ್ನೊಂದು ವಿದ್ಯಾರ್ಥಿಗಳು ಓದ್ತಿರೋಂಥ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ ಜಾಸ್ತಿ ಇದೆ. ಅವರ ಸಂರಕ್ಷಣೆ ದೃಷ್ಟಿಯಿಂದನೂ ಕೂಡ ಇನ್ನೂ ಹೆಚ್ಚೆಚ್ಚು ಸಂಘಟನೆಗಳು ಬಂದು ನಮ್ಗೆ ಸಹಕಾರವನ್ನ ನೀಡಿದ್ರೆ ನಾವು ಈ ಮಹಾವಿದ್ಯಾಲಯಕ್ಕೆ ಇಲ್ಲಿ ಕೆಲಸ ಮಾಡ್ತಿರೋಂಥ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಇನ್ನೂ ಹೆಚ್ಚು ಸೇವೆಯನ್ನ ಸಲ್ಲಿಸಕ್ಕೆ ಸಾಧ್ಯ ಆಗ್ತೈತಿ. ಇವತ್ತು ನಮ್ಮ ಮಹಾವಿದ್ಯಾಲಯಕ್ಕೆ ಭೀಮ್ ಆರ್ಮಿ ಸಂಘಟನೆಯಿಂದ ಬಂದು ಆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ವಚ್ಛತಾ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ನಮಗೆ ಸಹಕರಿಸಿದ್ದಾರೆ. ಅವರಿಗೆ ಪ್ರಾಚಾರ್ಯ ಹುದ್ದೆಯಲ್ಲಿ ಇದ್ದಂತ ನಾನು ನಮ್ಮ ಮಹಾವಿದ್ಯಾಲಯದಲ್ಲಿ ಓದ್ತಿರೋಂಥ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ಅವರಿಗೆ ಅಭಾರಿಯಾಗಿದ್ದೇನೆ. ನಮ್ಮ ಮಹಾವಿದ್ಯಾಲಯದ ಪರವಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆನೂ ಕೂಡ ಭೀಮ್ ಆರ್ಮಿ ವತಿಯಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಇದೇ ರೀತಿ ಸೇವೆಯನ್ನ ನಾವು ಅಪೇಕ್ಷಿಸ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳು.
ಇರ್ಲಿ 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 ಈಗ ನಮ್ಮ ಮೇಡಮ್ ಮಾತಾಡಿದ್ರು.